ನಮಸ್ಕಾರ ವೀಕ್ಷಕರೇ, ಕಾಮಿಡಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸುಜಿತ್ ಹನುಮಕ್ಕನ ಲವರ್. ಸತತವಾಗಿ ಟ್ರಾಫಿಕ್ ನಿಯಮಗಳನ್ನು ಉಲ್ಲಂಘಿಸಿ ಕೆಲವು ವರ್ಷಗಳಿಂದ ಪೊಲೀಸರ ಕಣ್ತಪ್ಪಿಸಿ ದಂಡ ಕಟ್ಟದೇ ವಾಹನ ಚಲಾಯಿಸುತ್ತಿದ್ದ Dk Shivakumar ಸರ ಭಾಳ ದಿನದ ಮೇಲೆ ಸಿಕ್ಕಿರಿ, 18,500 ದಂಡ ಕಟ್ಟಿದ್ರೆ ಬಿಡ್ತೇವೆ ನಾವು, ಎಲ್ಲ ಬಿಡುದಿಲ್ಲ, ಬಿಡುದಿಲ್ಲ ಸರ. ಏ ಒಂಟನೆ ಹಿಡ್ಕೊರಿ ಹಿಡ್ಕೊರಿ, ಏ ಕಳ್ಳ, ಏ ಹಿಡಿರ, ಓ ಒಂಟ ಹಿಡಿರೋ, ಹೋಗೇ ಬಿಟ್ಟಲ್ಲ ಅವನು. ಹೆಬ್ಬಾಳ್ ಫ್ಲೈಓವರ್ ಮೇಲೆ ಪೊಲೀಸರಿಂದ ಲಾಕ್ ಆದಾಗೂ ಕೂಡ ಕ್ಯಾರೆ ಎನ್ನದೆ ತಪ್ಪಿಸಿಕೊಂಡು ಎಸ್ಕೇಪ್ ಆಗಿ ದೇವಸ್ಥಾನಕ್ಕೆ ಹೋದ Dk Shivakumar. ಅಮ್ಮ ದೇವ್ರೇ, ಈ ಸಿದ್ದರಾಮುಲ್ಲಾ ಖಾನ್ನ ನಂಬಿ ಹಾಳಾಗೋದೆ. ಈಗ ಫೈನ್ ಕಟ್ಟಕ್ಕೂ ರೊಕ್ಕಿಲ್ಲ, ಗ್ಯಾರಂಟಿ ಕೊಡಕ್ಕೂ ರೊಕ್ಕಿಲ್ಲ. ದೇವ್ರೇ, ನಂದೇ ಯೂಸ್ ತಗೊಂಡು ಸಿಎಂ ಆಗಿ ಈಗ ನನಗ ಫಂಕ್ಷನ್ದಾಗ ಅವಮಾನ ಮಾಡ್ತಾನ ಇವ. ನಂಗ ಸಿಎಂ ಕುರ್ಚಿ ಬಿಡೋ ಹಂಗೇನ್ ಕಾಣುವಲ್ದ. ಈಗ ಅವನ್ ಮರಿ ಟಗರ್ ಅಂತ ಹೊಸ ನಾಯಿ ಮರಿನ ರಾಜಕೀಯಕ್ಕೆ ಲಾಂಚ್ ಬೇರೆ ಮಾಡ್ಯಾನ. ಈಗ ನೀನ ನನ್ ಕಾಪಾಡಬೇಕು. ಈ ಕಾಯಿನ ನಾನು ನೆಲಕ್ಕೆ ಹೊಡಿತಾ ಇಲ್ಲ ತಾಯಿ, Siddaramaiah ನ ತಲೆಗೆ ಹೊಡಿತಿದ್ದೀನಿ ಅನ್ಕೋ. ಹಕ್ ಕೊಡ್ಲಿಲ್ಲ ಇನ್ನೊಂದು, ಹಕ್ ಇನ್ನೊಂದು ಕೊಡ್ಲಿಲ್ಲ, ಹಕ್ ಇನ್ನೊಂದು ಕೊಡ್ಲೆ, ಲೋಣ ಕೊಡ್ಲೆ, ಹಕ್ ಅವನು ನೋಡುವ ಹೊಡ್ಯಾತೀನಿ, ಹಕ್ ಅವನು. ಕರ್ನಾಟಕದಲ್ಲಿ ಮಾರೋಕೆ ಏನೂ ಉಳಿಯದೆ ರಾಜ್ಯೋತ್ಸವದ ಪ್ರಶಸ್ತಿಗಳನ್ನೇ ಮಾರಿದ್ದ ಸಿದ್ದರಾಮುಲ್ಲಾ ಖಾನ್.
ರಾಜ್ಯೋತ್ಸವ ಪ್ರಶಸ್ತಿ ಮಾರಾಟ ಮಾಡಿದ ಸರ್ಕಾರ 50 ಪ್ರಶಸ್ತಿಗಳನ್ನ ಹಣದ ಆಸೆಗೆ ಬಿಕ್ರಿ ಮಾಡಿದೆ.
Siddaramaiah ಏನ್ ಮಾಡ್ತಾವ್ರೆ ಅಂತಲ್ಲ, ಮೋದಿ ಪದನ ನೆಕ್ಬೇಕು Siddaramaiah, ಲಚ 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 ಅಂತ. ಯಾಕೆಂದ್ರೆ ಅಷ್ಟು ಗಿರಿವಿನ ಹರಾಜಿಗಿಟ್ಟಿದ್ದಾರೆ. ಅಂಬೇಡ್ಕರ್ ಪ್ರಶಸ್ತಿ ಎಂತದಿರಿ, ಅದನ್ನು ಹರಾಜಿಗಿಟ್ಬಿಟ್ರಲ್ರಿ. ರಾಜ್ಯೋತ್ಸವ ಇರ್ತಾರೆ, ಗೌರವ ಪ್ರಶಸ್ತಿಗಳು ಇರ್ತಾರೆ.
ಅಲ್ರಿ Siddaramaiah ಅವರ, ಇಷ್ಟರ ಮಟ್ಟಿಗೆ ದಿವಾಳಿ ಆಗಿದ್ರೆ ಈ ರಾಜ್ಯದ ಮಹಿಳೆಯರಿಗೆ ಕ್ಷಮೆ ಕೇಳಿ ಈ ಗ್ಯಾರಂಟಿ ಸ್ಕೀಮ್ನ ಬಂದ್ ಮಾಡಿಬಿಡ್ರಿ. ಅವ್ರು ಕ್ಷಮಿಸಿ ಮುಂದೆ ಮತ್ತೆ ನಿಮ್ಮನ್ನ ಗೆಲ್ಸಿದ್ರು ಗೆಲ್ಲಿಸ್ಬೋದು. ರಾಜ್ಯ ದಿವಾಳಿಯಾದ ಖುಷಿಗೆ Siddaramaiah ಅವರಿಂದ ರಾತ್ರಿ ರಸಮಂಜರಿ ಕಾರ್ಯಕ್ರಮ. ಮಹಿಳೆಯರಿಗೆ ಫ್ರೀ ಬಸ್, ಶಾಲಾ ಮಕ್ಕಳಿಗೆ ಹಳಸಿದ ಡಿಶ್. ಹೌದು, ಫ್ರೀ ಸ್ಕೀಮ್ನಿಂದಾಗಿ ವಿದ್ಯಾರ್ಥಿಗಳಿಗೆ ಊಟ ನೀಡಲು ಬಿಡಿಗಾಸಿಲ್ಲ ಈ ದರಿದ್ರ ಸರ್ಕಾರಕ್ಕೆ.
ಆಮೇಲೆ ರಾತ್ರಿ ಒಂದು ಕಳ್ಸ್ಕೊಂಡಿರ ಅನ್ನೋ ಕೊಡ್ತಾರೆ ಸರ್. ಆಮೇಲೆ ಗುಡ್ಸೆ ಸರ್ ಅಂತ sir, full double meaning sir.
ಎಲ್ಲದ್ರಲ್ಲೂ ಹುಳಗಳವ. ಅಲ್ಲಿ ಸ್ಟೋರ್ ಅಲ್ಲಿ ಪೂರಿಗಳು ಕೊಡ್ತಾರ, ಬರೀ ಎಣ್ಣೆ ಜಿಡ್ಡು. ಆಮೇಲೆ ಹಾಸ್ಟ್ಲಿಂದ ಒಂದ್ ಫ್ಯಾನ್ ಓಡಲ್ಲ ಸರ್, ಒಂದ್ ಫ್ಯಾನ್ ಸ್ವಿಚ್ ಗಳೇ ಇಲ್ಲ ಸರ್. ಒಂದ್ರಲ್ಲಿ ಅಮುಕ್ಬಿಟ್ಟು ಒಂದ್ ಫ್ಯಾನ್ ಬರ್ಸ್ಬಿಡಿ, ಬರೀ ಲೈಟ್ ಗಳು ಮಾತ್ರ ಡೈರೆಕ್ಟ್ ಕೊಟ್ಬಿಡೋದ.
ಸರ್. ಆಮೇಲೆ
ಹಾಸ್ಟ್ಲಿಂದ ನಡೆಯಕ್ಕೆ ಆಗಲ್ಲ ಸರ್. ಫುಲ್ ಡ್ರೈನೇಜ್ ಇದು ವೇಸ್ಟ್ ಎಲ್ಲ ಲೀಕೇಜ್ ಸರ್.
ಸರ್ ಮೇಲಿಂದ
ಬಟ್ಟ ಬಿದ್ರ ಬರೀ ಅದ್ರ ಮೇಲೆ ಸಹ ಬೀಳೋದು, ಹೆಂಗೆ ಹೋಗಕ್ಕೆ ಆಗಲ್ಲ ಸರ್, ಬರೀ ಡ್ರೈನೇಜ್ ವೇಸ್ಟ್ಗಳು.
ಅಲ್ರಿ ಕಾಂಗ್ರೆಸ್ನವ್ರ, ನಮ್ ಕರ್ನಾಟಕದ ಮಕ್ಕಳ ಪಾಕಿಸ್ತಾನದ ಮಕ್ಕಳ ತರ ಊಟಕ್ಕೆ ಪರದಾಡೋ ಹಂಗ ಮಾಡಿಬಿಟ್ರಲ್ಲ. ಅಂದಂಗ ನೀವು ಊಟಕ್ಕ ಕಾಫಿ ಟೀಗೆ ಎಷ್ಟು ದುಡ್ಡು ಖರ್ಚು ಮಾಡ್ತೀರಿ?
ಮುಖ್ಯಮಂತ್ರಿ ಮನೆಗೆ ಕಾಫಿ ಟೀಗೇನೆ 200 ಕೋಟಿ ಖರ್ಚು ಮಾಡಿದ್ದಾರೆ. ಒಂದ್ ದಿನಕ್ಕೆ 11 ಲಕ್ಷ ಖರ್ಚು ಮಾಡ್ತಾರಂತೆ. 11 ಲಕ್ಷ ರೂಪಾಯಿ ಕಾಫಿ ಯಾವ ಪುಣ್ಯಾತ್ಮ ಕುಡಿತಾನೋ, ಅದ್ ಯಾವ ಕಾಫಿ ತರಿಸ್ಕೊಡ್ತಾರೋ ನಂಗೆ ಗೊತ್ತಿಲ್ಲ. ಅದೇನು ವಿಶೇಷವಾದ ಇನ್ಯಾವ ಕಾಫಿ ತರಿಸ್ಕೊಡ್ತೀರೋ ಯಾವ್ದ್ರಲ್ಲಿ? ಈಗ ಹೆಲಿಕಾಪ್ಟರ್ ಓಡಾಟ ಕಡಿಮೆ ಆಗಿಲ್ಲ, ಮಂತ್ರಿಗಳಿಗೆ ಹೊಸ ಕಾರು, ಅವ್ರ ಖರ್ಚು ಕಡಿಮೆ ಆಗಿಲ್ಲ. ಆ ಬಡಪಾಯಿ ದುಡ್ಕೋ ತಿನ್ನೋ KSRTC ಅವ್ರಿಗೆ ಯಾಕ್ರಿ ಸಂಯಮದ ಪಾಠ ಹೇಳ್ತೀರಿ?
KRS Dam ಕಟ್ಸಿದ್ದು ಸರ್ ಎಂ ವಿಶ್ವೇಶ್ವರಯ್ಯ ಅಲ್ಲ, tippu sultan. ಹೌದು, KRS ಡ್ಯಾಮ್ಗೆ ಅಡಿಗಲ್ಲು ಹಾಕಿದ್ದೇ tippu sultan ಅಂತ BC Mahadevappa ಹೇಳಿದ್ದಾರೆ.
ಕನ್ನಂಬಾಡಿ ಒಳಗಡೆ ಹೋದ್ರೆ ಫಸ್ಟು ಅಡಿಗಲ್ಲು ಹಾಕಿರೋದೇ tippu sultan ಅವರು ಕನ್ನಂಬಾಡಿ ಕಟ್ಟಕ್ಕೆ.
ಇದಕ್ಕೆ ಜನ ಸಾಕ್ಷಿಯಲ್ಲಿದೆ ಅಂದಾಗ ಟಿಪ್ಪು ಸುಲ್ತಾನನ ಮೊಮ್ಮಗನಾದ ಸಣ್ಣ RMD ಹತ್ತಿರ ಹೋಗಿ ವಿಡಿಯೋ ದಾಖಲೆ ತಂದು ಕೊಟ್ಟ BC Mahadevappa. ಅಲ್ರಿ, tippu sultan ಸತ್ತ 100 ವರ್ಷ ಆದ್ಮೇಲೆ ಕಟ್ಟಿರೋ ಡ್ಯಾಮ್ಗೆ ನೀವು ಟಿಪ್ಪು ಸುಲ್ತಾನನೇ ಅಡಿಗಾಲಿಟ್ಟಿದ್ದು ಅಂತಿರಲ್ಲ, ಅವ ಅಡಿಗಾಲಿಟ್ಟಿಲ್ಲ, ನಮ್ ಹಿಂದುತ್ವಕ್ಕ ಅಡ್ಡಗಾಲಿಟ್ಟಾನ. ನಾವ್ ಹಿಂಗ ಸುಮ್ನಿದ್ರ ಮುಂದ ನಮ್ಮ ಹನುಮಾನನೂ ಮುಸ್ಲಿಂ ಅಂದ್ಬಿಡ್ತಾರೆ ಇವ್ರ. ಏ ನಾ ಸಣ್ಣ ರೆಮ್ಡಿ ತರ AI ಸಾಕ್ಷಿ ಇಟ್ಕೊಂಡ್ ಹೇಳತ್ತಿಲ್ರಿಪ್ಪ, ನೋಡ್ರಿಲ್ಲೇ ಬೇಕಿದ್ರ.
हनुमान जी जो थे वो मुसलमान थे। हनुमान जी मुसलमान थे, इसीलिए हमारे यहाँ जो नाम रखा जाता है मुसलमानों के अंदर, रहमान, रमजान, फरमान, जीशान, कुर्बान।
38 ತಿಂಗಳ ಸಂಬಳ ಬಾಕಿಗೋಸ್ಕರ ಸುಂಬಳ ಸೋರಿಸಿ ಅತ್ತ KSRTC ಚಾಲಕರು.
ಗ್ರಾಚ್ಯುಟಿ ದುಡ್ಡು ಕೇಳಿದ್ರೆ ಯಾರ್ರೀ ನೀವು, ನಡೀರಿ ಕೊಡ್ತೀವಿ ಬಂದಾಗ ಅಂತಾರೆ ಸರ್. ಚಿತ್ರಹಿಂಸೆ ಕೊಡ್ತಾರೆ ಸರ್. ನಮ್ಗಂತೂ ದೇವರಾಣೆ ಕೈ ಮುಗಿದು ಹೇಳ್ತೀನಿ, ಇಂಥ ಸರ್ಕಾರ ಅಲ್ಲ ಸರ್. ಈ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇದಾರಂತೆ, ಕರೀತಾರೆ, ಬೆಣ್ಣೆ ಹಚ್ಚಿ ಬೆಣ್ಣೆ ಮಾತಾಡಿ ಕಳಿಸ್ತಾರೆ ಸರ್. ಯಾವುದೂ ಮಾಡಿಲ್ಲ ಸರ್. ನಮ್ಮ ಮನೆ ಜೀವನಕ್ಕೆ ಮಾಡೋ ಕಷ್ಟ ಸರ್, ಬಾಡಿಗೆ ಕಟ್ಟಕ್ಕೆ ದುಡ್ಡಿಲ್ಲ ಸರ್. ನಮ್ಮ ಹೆಣ್ಮಕ್ಳು ಗಾರ್ಮೆಂಟ್ಸ್ಗೆ ಹೋಗ್ತಾರೆ ಸರ್, ಅವಿಂದ ಜೀವನ ಸರ್. ನಮಗೆ ಭಾಳ ಕಷ್ಟ ಸರ್. ಅಷ್ಟು ಹಿಂಸೆ ಸರ್, ಮನೆ ಕಡೆ ತುಂಬ ಕಷ್ಟ ಸರ್. ಹೇಳಿದ್ರೆ ಕೇಳಲ್ಲ ಸರ್ ಯಾರು. ಆಫೀಸ್ನಾಗ ಹೋದ್ರೆ "ಏಯ್, ಬರ್ತದ ಹೋಗ್ರಿ ನೀವು" ಅಂತಾರೆ ಸರ್. ಗ್ರಾಜ್ಯುಟಿ ದುಡ್ಡು ಸರಿಯಾಗಿ ಕೊಡಲ್ಲ ಸರ್. ಏ ಬಿಲ್ ಮಾಡ್ತೀನಿ ಹೋಗ ಅಂತಾರೆ. ಒಡೆ ಹೋದ್ರೆ ಮ್ಯಾಲ್ ಕಳಿಸ್ತಾರೆ, ಮ್ಯಾಲ್ ಹೋದ್ರೆ ಅಡೆ ಕಳಿಸ್ತಾರೆ ಸರ್. ಈ ಚಿತ್ರಹಿಂಸೆ ನಮಗೆ ಬೇಡ ಸರ್. ಈ ಸಮಸ್ಯೆ ಸರ್ ಬದಲು ಯಾವ್ದಾರ ಕಾರ್ಪೊರೇಷನ್ ಸೇರಿದ್ರೆ ನಮ್ ಕೆಲಸ ಆಗೋದು ಸರ್. ಹೇಳ್ಬಾರ್ದು ಸರ್, ನಿಮ್ ಕೈ ಮುಗಿತೀನಿ, ಏನಾರ ಮಾಡ್ಕೊಡಿ ಸರ್.
ಅಲ್ರಿ Siddaramaiah, ಹಗಲು ರಾತ್ರಿ ಅನ್ನದ ಕಷ್ಟಪಟ್ಟು ದುಡಿತಾರ, ಅಂತವ್ರಿಗೆ ನೀವು ಸಂಬಳ ಕೊಡ್ಲಾರ್ದ ಈ ಹೆಣ್ಮಕ್ಳ ಫ್ರೀ ಬಗ್ಗೆ ಕೊಟ್ಟಿರಲ್ಲ, ನಿನಗ್ ಒಂಚೂರು ಕರುಣೆ ಅನ್ನೋದೇ ಇಲ್ವಾ?
ಒಂದ್ ಐಡಿಯಾ ಮಾಡ, ಬ್ಯೂಟಿ ಪ್ರಾಡಕ್ಟ್ ಮೇಲೆ 20% ಬೆಲೆ ಏರಿಸ್ಬಿಡ. ಒಂದ ವಾರಕ್ಕ ಕೋಟ್ಯಾಂತರ ಹಣ ಬರ್ತೈತಿ. ಆ ಹಣದಿಂದರ ಇವರು ಸಂಬಳ ಕೊಟ್ಟುಬಿಡ, ಪಾಪ ಅವ್ರ ಗೋಳ ನೋಡಕ್ ಆಗವಲ್ದು. ಸಮಾವೇಶದಲ್ಲಿ ಕಾರ್ಯಕರ್ತರು ಕೊಟ್ಟ ಭಿಕ್ಷೆ ಕಮ್ಮಿ ಆಯಿತು, ಇನ್ನೂ ಜಾಸ್ತಿ ಕೊಡಿ ಅಂದ ಮಲ್ಲಿಕಾರ್ಜುನಂದು ಖರ್ಗೆ.
ಇಲ್ಲಿ ಯಾರ್ದು 50 ರೂಪಾಯಿ ಇಟ್ಟಿರ್ ನೋಡ್ರಿ ಇಲ್ಲಿ ನನ್ನ ಮುಂದೆ. ನಮ್ಮ ಪಾರ್ಟಿ ಕೊಡೋದಿತ್ತಂದ್ರೆ ಅಲ್ಲಿ ಶಿವಕುಮಾರ್ ಕೊಡ್ರಿ, ಜಾಸ್ತಿ ಕೊಡ್ರಿ.
ಅಲ್ಲ, ನೀವು ದಿವಾಳಿ ಆಗಿ ಬಡ ಜನರನ್ನ ಅಯ್ಯೋ ಅನ್ಸೋದು ನೋಡ್ಲಾರ್ದ ನಿಮ್ಮ ಕಾರ್ಯಕರ್ತರ 50-100 ರೂಪಾಯಿ ದೇಣಿಗೆ ಕೊಡಾಕತ್ತಾರ, ಅದ್ರಾಗೂ ಜಾಸ್ತಿ ಕೇಳ್ತಿರಲ್ಲೋ, ಕರ್ಮ. ಸರಿ, ಇವ್ರ ಡೊಂಬರಾಟ ನೋಡಿ ಸ್ವಲ್ಪ ಬೇಜಾರಾಗೈತಿ. ಬರ್ರಿ, ವಂದೇ ಮಾತರಂ ಹಾಡ್ ಕೇಳೋಣ ಎಲ್ಲರೂ.
अब राष्ट्रगीत। एक साथ सावधान हो के सावधान। राष्ट्रगीत शुरू कर।
Siddaramaiah ನಿನ್ನ ನಂಬಿದೆ, ಈ ಜಗವೆಲ್ಲ ನಿನ್ನ ನೋಡಿ ನಂಬಿದೆ.
ಏ ಹುಚ್ಚುಡ ಮಕ್ಕಳ, ರಾಷ್ಟ್ರಗೀತ್, ರಾಷ್ಟ್ರಗೀತ್, ರಾಷ್ಟ್ರಗೀತ್. ಏ ನಿಂಗೆ ಹೇಳಾತೇನ್ರಿ ಹುಚ್ಚುಳ ಮಗನ, ಹಚ್ಚ ರಾಷ್ಟ್ರಗೀತ್.
ರೇ ನಕ್ ಸುಮ್ನಾಗ್ಬೇಡ್ರಿ. ಏ Cinewinks Kannada channel subscribe ಮಾಡಿ, ಗಂಟಿ ಬಾರಿಸಿ, ಕಾಯ್ ಹೊಡಿರಿ. ದೋಸ್ತ, Cinewinks Kannada ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಕಾಯ್ ಹೊಡೀರಿ.